ಹೌದ್ರಿಪ್ಪ.
ನಾಗರಾಳಂತ ಗ್ರಾಮದಾಗ ಅತ್ತೆ ಮನೆ ಸೊಸಿ ನಡಿಲಿಕ್ಕೆ ಬಂದಳು.
ಹೌದ್ ಹೌದ್ರಿಪ್ಪ.
ವಾ- ಆಕೆ ರೂಪ ಲಾವಣ್ಯವನ್ನು ನೋಡಿ ಬಹಳ ಚಂದ ಇದ್ದಳು ನೋಡಾಕ.
ಬಹಳ ಚಂದ ಇರ್ಲ್ರಿಪ್ಪ.
ಆಕೆ ರೂಪ ಲಾವಣ್ಯವನ್ನ ನೋಡಿ ಊರ ಗೌಡನ ಮಗ ಅತ್ತಿ ಮನೆ ಸೊಸಿ ಮ್ಯಾಲ ಕಣ್ಣು ಹಾಕಿದ.
ಮನಸ್ಸು ಮಾಡಿದ್ರಿಪ್ಪ.
ಮನಸ್ಸು ಮಾಡಿದ.
ಹೌದ್ ಹೌದು.
ಅವಾಗ ಅತ್ತೆ ಮನೆಗೆ ದಿನಾಲೂ ಹೇಗೆ ಹೋಗ್ತಿದ್ದ ಬರ್ತಿದ್ದ ಹೋಗ್ತಿದ್ದ ಬರ್ತಿದ್ದ.
ಹಾ ಹಾ
ಆ ಅತ್ತೆ ಮನೆ ಸೊಸಿಗೆ ಊರ ಗೌಡನ ಮಗ ಮಾತು ಹೇಳ್ತಾನ.
ಏನಂತ ಹೇಳಿದ್ರಿಪ್ಪ ಮಾತ?
ನಿನ್ನ ಮ್ಯಾಲ ಬಹಳ ನನ್ನ ಮನಸ್ಸಾಗ್ಯದ, ಪ್ರೇಮ ಆಗ್ಯದ.
ಬಹಳ ಪ್ರೇಮ ಆಗ್ಯದ, ಹಾ ಹಾ
ಏನು ಬರ್ತಿ ಬೇಡ, ಬೇಡದ್ದ ಕೊಡ್ತೀನಿ.
ಹೌದ್ ಹೌದು.
ಆದ್ರೆ ನಂದೊಂದು ಕರಾರ ಅಂದ ಗೌಡನ ಮಗ.
ಹೌದ್ ಹೌದ್ರಿಪ್ಪ.
ಏನ್ ಕರಾರು ಮಾಡಿದ?
ನಮ್ದೊಂದು ಕರಾರ್ರಿಪ್ಪ.
ಏನ್ ಮಾಡಿದ? ನಿನ್ನ ಗಂಡಗ ಕೊಡೋ ಸುಖ ಇವತ್ತು ಒಂದು ದಿನ ನನ್ನ ರಾತ್ರಿ ಮಂಚಕ್ಕೆ ಬಂದ ಕೊಟ್ಟಿದ್ದೆ ಕರೆ ಆಯ್ತಪ್ಪ ಅಂದ್ರ ಬೇಕಾದ ಕೊಡ್ತೀನಿ ಅಂತ ಅತ್ತಿ ಮನೆ ಸೊಸಿ ಊರು ಗೌಡನ ಮಗ ಮಾತು ಹೇಳಿದ.
ಹಾ ಹಾ ಹೌದ್ರಿಪ್ಪ, ಹೇಳಿದ್ರಿಪ್ಪ.
ಅವಾಗ ಆಕೆ ಹೆಣ್ಮಗಳ ಮನದಾಗ ವಿಚಾರ ಮಾಡಿ ವಿಚಾರ ಮಾಡಿ ಆಯ್ತ್ರಿ ನಿಮ್ಮ ಕೆಲಸಕ್ಕೆ ಒಪ್ಕೋತೀನಿ ಅನ್ಲಕ್ಕಿ.
ಹಾ ಹಾ ಹೌದ್ ಹೌದ್ರಿಪ್ಪ.
ಹಂಗಾದ್ರ ನಾ ಯಾವಾಗ ಬರ್ಲಿ ಅಂದ್ರು ಗೌಡನ ಮಗ.
ಹಾ ಹಾ
ಆಕೆ ಹೇಳ್ತಾಳ ಅತ್ತೆ ಮನೆ ಸೊಸಿ, ನನ್ನ ಗಂಡರ್ಲಾರಂತ ಸಮಯವನ್ನ ನೋಡಿ ನಿನಗೆ ಒಂದಿನ ಹೇಳ್ತೇನೆ ಅವತ್ತು ನೀ ಬರಕ್ಕೆ ಅಂಗಳಕ್ಕೆ.
ಏನಂತ ಹೇಳ್ತಾರ್ರಿಪ್ಪ? ಹಾ ಹಾ ಹೌದ್ ಹೌದ್ರಿಪ್ಪ.
ಆಯ್ತಂದ ಗೌಡನ ಮಗ ಮತ್ತೆ ಯಥಾ ಪ್ರಕಾರಕ್ಕೆ ನನಗೆ ದಿನ ಹೋಗ್ತಿದ್ದ ಬರ್ತಿದ್ದ, ನಾಯಿ ಎರ್ತಾಕಿದಾಗ ನಾಯಿ ಗತಿ ಬಂದ ಹತ್ತಿದ್ಗ.
ಹೌದ್ ಹೌದ್ರಿಪ್ಪ.
ಹೋಗ್ತಿದ್ದ ಬರ್ತಿದ್ದ ಹೋಗ್ತಿದ್ದ ಬರ್ತಿದ್ದ ಒಂದು ದಿನ ಅತ್ತಿ ಮನೆ ಸೊಸಿ ಗೌಡನ ಮಗಗ ಮಾತು ಹೇಳಿದ್ರು.
ಏನ್ ಹೇಳಿಲ್ರಿಪ್ಪ?
ಇವತ್ತು ನನ್ನ ಗಂಡ ಚಿಕ್ಕೋಡಿ ಒಳಗ ಆಫೀಸ್ ಒಳಗ ಬಾಳ ಕೆಲಸ ಐತಿ ಅಂತ ಹೇಳ್ಯಾನ.
ಹಾ ಹಾ
ಕರೆಕ್ಟ್ ಹನ್ನೆರಡುವರೆ ಒಂದು ಗಂಟೆ ಒಳಗೆ ಬಂದ್ಬಿಡು ಇವತ್ತು ನನ್ನ ಕೆಲಸ ಮುಗಿಸಿ ಬಿಡು ನನ್ನದಕ್ಕೆ.
ಹಾ. ಹೌದ್ ಹೌದ್ರಿಪ್ಪ, ಇವತ್ತು ನಮ್ಮ ಕೆಲಸ ಮುಗಿಸಿ ಬಿಡುನು.
ಮುಗಿಸಿ ಬಿಡು ನಾವು.
ಹಾ ಹಾ
ಆಯ್ತಂದ ಗೌಡನ ಮಗ ಕರೆಕ್ಟ್ ಮರನೇ ದಿನ ಹನ್ನೆರಡುವರೆ ಒಂದು ಗಂಟೆ ಒಳಗಾಗಿನ ಆಕೆ ಮನೆಗೆ ಟಚ್ ಇದ್ದ.
ಹೌದ್ರಿಪ್ಪ.
ಆಕೆ ಮಧ್ಯಾಹ್ನದೊಳಗ ಅಡಿಗೆ ಮನೆಯೊಳಗ ಅಡಿಗೆ ಮಾಡ್ಲಿಕ್ಕತ್ತೇವೆ.
ಹಾ ಹಾ
ಗೌಡನ ಮಗ ಮನೆಯೊಳಗೆ ಯಾರೋ ಇದ್ದಿದ್ದೆಲ್ಲ ಡೈರೆಕ್ಟ್ ಆಗಿ ಅಡಿಗೆ ಮನೆಗೆ ಹೋದ.
ಡೈರೆಕ್ಟ್ ಅಡಿಗೆ ಮನೆಗೆ ಹೋದ್ರಿಪ್ಪ.
ಅತ್ತೆ ಮನೆ ಸಸಿ ಒಬ್ಬಾಕೆ ಎದ್ದು ಅಡಿಗೆ ಮಾಡ್ತೀವಿ, ಆಕೆ ಕೈ ಹಿಡಿದು ಮಂಚಕ್ಕೆ ಜಗ್ಲಾಕತ್ತೀವ.
ಹೌದ್ ಹೌದು.
ಜಲ್ದಿ ಬಾ, ನಿನ್ನ ಗಂಡ ಬಂದಂದ್ರ ನಮ್ಮ ಕೆಲಸ ಹಂಗೆ ಉಳಿತದ, ನೀ ಜಲ್ದಿ ಮಾತ್ರ ಕೈ ಹಿಡಿದು ಜಗ್ಲಾಕತ್ತ.
ಹಾ ಹಾ ಹೌದು.
ಅತ್ತಿ ಮನಿ ಸೊಸಿಗೆ ಗೌ ಅತ್ತಿ ಮನಿ ಸೊಸಿ ಗೌಡನ ಮಗಗ ಮಾತು ಹೇಳ್ತಾಳ.
ಏನಂತ ಹೇಳ್ತಾಳ್ರಿಪ್ಪ?
ನೀನ್ ಅವಸರ ಮಾಡ್ಲಿಕ್ಕೆ ಹೋಗಬೇಡ, ನನ್ನ ಗಂಡ ಬರೋ ಟೈಮ್ ನನಗ ಕೋನದ ಅವ ಆಫೀಸ್ ಒಳಗ ಬಹಳ ಕೆಲಸ ಐತಿ ಹೇಳಣ ಚಿಕ್ಕೋಡಿಗ.
ಹಾ ಹಾ ಫೋನ್ ಅದ. ಹೌದ್ ಹೌದು.
ಅವ ಲೇಟ್ ಮಾಡಿ ಬರ್ತಾನ, ಸ್ವಲ್ಪ ಅಡಿಗೆ ಇಟ್ಟಿನ ಒಲಿ ಮ್ಯಾಲ.
ಹಾ ಹಾ
ಆ ಅಡಿಗೆ ಮುಗಿದ ನಂತರ ಬರ್ತೀನಿ, ಸ್ವಲ್ಪ ಸೋಫಾ ಸೆಟ್ ಮೇಲೆ ಅಲ್ಲೇ ಕುಂದರ ಅಂದಳಕಿ.
ಹೌದ್ ಹೌದ್ರಿಪ್ಪ.
ಆಯ್ತಂದ ನೀವು ಗೌಡನ ಮಗ.
ಹಾ ಹಾ
ಆಯ್ತಂದ ಅಲ್ಲೇ ಸೋಫಾ ಸೆಟ್ ಮೇಲೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹೊರಗೆ ಕೂತ.
ಕೂತ್ರಿಪ್ಪ.
ಈಕೆ ಅತ್ತೆ ಮನೆ ಸೊಸಿ ಅಡಿಗೆ ಮಾಡ್ಲಿಕ್ಕತ್ತಿರೋ ಒಳಗ ಅಡಿಗೆ ಮನೆಯೊಳಗ ಕೈಯಾನ ಕೆಲಸ ಮುಗಿತು.
ಹೌದ್ ಹೌದು. ಹಾ ಹಾ
ಅತ್ತೆ ಮನೆ ಸೊಸಿ ಕೈಯಾನ ಕೆಲಸ ಮುಗಿತಿ, ಗಂಡ ಮನೆಗೆ ಬಂದೇ ಬಿಟ್ಟ, ಗಂಡ ಮನೆಗೆ ಬಂದೇ ಬಿಟ್ಟ.
ಅಷ್ಟ್ ಅಷ್ಟನುಕ ಗಂಡ ಮನೆಗೆ ಬಂದ್ಬಿಟ್ರಿಪ್ಪ.
ಬಂದ.
ಹಾ ಹಾ.
ಗೌಡನ ಮಗ ಎದರ ಸಲುವಾಗಿ ಬಂದಾನ, ಯಾಕೆ ಬಂದಾನ, ಕಾರಣ ಏನೈತಿ ಕೇಳೇ ಇಲ್ಲ.
ಕೇಳಿಲ್ರಿಪ್ಪ ಗಂಡ.
ಯಾಕೆ ಕೇಳಲಿಲ್ಲ ಸಿದ್ದಣ್ಣ?
ಯಾಕೆ ಕೇಳಿಲ್ರಿಪ್ಪ?
ಹೆಂಡತಿ ಮ್ಯಾಲ ಗಂಡಗ ಮಹಾ ವಿಶ್ವಾಸ ಇತ್ತು, ಮಹಾ ವಿಶ್ವಾಸ ಇತ್ತು, ನಂಬಿಕೆ ಇತ್ತು.
ನಂಬಿಕೆ ಐತ್ರಿಪ್ಪ ಹೌದ್ ಹೌದು.
ಈಗಾದ್ರೆ ನಿಮ್ಮ ಅಣ್ಣನ ಬರೆದವರು ಹೇಳ್ತೀನಿ ನಿಮ್ಗೆಲ್ಲರಿಗೂ ಕೈ ಮುಗಿದು ವಿನಂತಿ ಪೂರ್ವಕವಾಗಿ.
ಏನ್ರಿಪ್ಪ?
ಆ ಅಕ್ಕನಿಯರದ ಹೆಣ್ಣಿನ ಮೂಲಕ ನಿಮ್ಮ ನಿಮ್ಮ ಹೆಂಡರ ಮೇಲೆ ನೀವು ಯಾಕಪ್ಪ ಅಂದ್ರೆ ನಂಬಿಕೆ ವಿಶ್ವಾಸ ಇಡ್ರಿ.
ಹೌದ್ ಹೌದು.
ನೀವು ತಾಯಿ ಬಳಗದವ್ರಿಗೆ ಹೇಳ್ತೇನೆ ನಿಮ್ಮ ಗಂಡನ ಮೇಲೆ ನಿಮಗೂ ವಿಶ್ವಾಸ ಇರಬೇಕು.
ಹಾ ಹಾ ಹೌದ್ ಹೌದ್ರಿಪ್ಪ.
ಗಂಡನ ಮೇಲೆ ಹೆಂಡತಿಗೆ ವಿಶ್ವಾಸ ಇರಬೇಕು, ಹೆಂಡತಿ ಮೇಲೆ ಗಂಡಗೆ ವಿಶ್ವಾಸ ಇತ್ತಪ್ಪ ಅಂದ್ರೆ ಸಂಸಾರದ ಚಕ್ಕಡಿ ಸುಗಮವಾಗಿ ಸಾಗ್ತದ.
ಸಾಕ್ತದ್ರಿಪ್ಪ
ಹೆಂಡತಿ ಮೇಲೆ ವಿಶ್ವಾಸ ಇತ್ತು, ಸಡನ್ ಆಗಿ ಆಫೀಸ್ ಕೆಲಸ ಐತಿ ತಿಳ್ಕೊಂಡು ಕೈಕಾಲು ಮುಖ ತೊಳ್ಕೊಂಡ ಗಂಡ ಊಟ ಕೊಟ್ಟ, ಗಂಡಗ ಊಟ ಕೊಡ್ಲಿಕ್ಕೆ ತಿಳಿಕೆ ಅತ್ತಿ ಗಂಡ ಹೆಂಡತಿ.
ಹಾ ಹಾ. ಹೌದ್ ಹೌದ್ರಿಪ್ಪ, ಕೊಡ್ಲಿಕ್ಕತ್ತಳು.
ಊಟ ಕೊಡ್ಲಿಕ್ಕತ್ರ ದಿನಾಲು ಎರಡೇ ರೊಟ್ಟಿ ತಾಟಿಗೆ ನೀಡ್ತೀವಿ, ಅವತ್ತು ನಾಲ್ಕು ರೊಟ್ಟಿ ನೀಡ್ಲಿಕ್ಕತ್ರು.
ಹೌದ್ ಹೌದು.
ದಿನಾಲು ಎರಡೇ ಚಮಚ ಅನ್ನ ನೀಡ್ತೀವಿ, ಅವತ್ತು ನಾಲ್ಕು ಚಮಚ ಅನ್ನ ನೀಡ್ಲಿಕ್ಕತ್ರು.
ಹೌದ್ ಹೌದ್ರಿಪ್ಪ.
ಗಂಡ ಕೇಳ್ತಾನೆ ಹೆಂಡತಿಗೆ, ಅನ್ನ ಇಟ್ಟಾಕ ನೀಡ್ಲಾಕತ್ತೀವಿ, ನಾ ಎರಡೇ ರೊಟ್ಟಿ ಎರಡೇ ಚಮಚ ಅನ್ನ ಊಟ ಮಾಡ್ತೀನಿ ಅನ್ನೋ ನನ್ನ ಕೆಪಾಸಿಟಿ ನಿನಗ ಕೂಣದ.
ಹಾ ಹಾ. ಕೋನದ.
ಇಟ್ಟಾಕ ನೀಡ್ಲಾಕತ್ತಿ ಹೆಂಡದ ಗಂಡ.
ಇವತ್ತು ಇಟ್ಟ್ಯಾಕ ಹಾಕಾಕತ್ತಿ ನನಗಂದ್ರಿಪ್ಪ.
ಅವಾಗ ಹೆಂಡ್ತಂದ್ರು ಪತಿದೇವ ನಿಮ್ಮ ಮ್ಯಾಲ ಮನಸ್ಸಾರ ಪ್ರೀತಿ ಬಂದದ್ರಿ, ಪ್ರೀತಿ ಆಗ್ಯದ, ಬಹಳ ಪ್ರೀತಿ ಆಗ್ಯದ.
ಏನತ್ತಂದ್ರಿಪ್ಪ ಹೆಂಡತಿ? ಪತಿದೇವ, ಬಾಳ ಪ್ರೀತಿ ಆಗ್ಯದ, ಹಾ ಹಾ
ಇವತ್ತು ಮನಸಾರ ಊಟ ಮಾಡಿಸ್ಬೇಕನ್ನೋ ಹಂಬಲಾಗ್ಯದ.
ಹಾ.
ಊಟ ಮಾಡ್ರಿ ಊಟ ಮಾಡ್ರಿ ತಿಳ್ಕೊಂಡ ಗಂಡನ ಮೇಲೆ ತಲಿ ಮೇಲೆ ಕೈಯಾಡಿಸಿ ಗಂಡನ ಗಲ್ಲ ಕೊಟ್ಟು ಗಡ್ಡ ತುಟ್ಟಿ ಹಿಡದ ಗಂಡನ ಗಲ್ಲಕ್ಕೆ ಮುತ್ತು ಕೊಟ್ಟ ಹೆಂಡತಿ ಊಟ ಕೊಡ್ಲಿಕ್ಕತ್ತಿ ನಗನಗ್ತಾ.
ಹಾ. ಊಟಕ್ಕೆ ಕೊಡ್ಲಿಕ್ಕತ್ತೀರಿಪ್ಪ.
ಹೆಂಡತಿ ನಗನಗ್ತಾ ಊಟ ಕೊಡ ಅಂತ ದಿನ ಎರಡ್ ರೊಟ್ಟಿ ತಿನ್ನದ ಗಂಡ ಅವತ್ತು ಮೂರ್ ರೊಟ್ಟಿ ತಿತ್ತಿದು.
ಹೌದ್ ಹೌದ್ರಿಪ್ಪ, ಮೂರ್ ರೊಟ್ಟಿ ತಿಂದ.
ದಿನಾಲು ಎರಡೇ ಚಮಚ ಅನ್ನ ಊಟ ಮಾಡ್ತಿದ್ದ, ಅವತ್ತು ಮೂರು ಚಮಚ ಅನ್ನ ಊಟ ಮಾಡಿದ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಇನ್ನ ಒಂದು ರೊಟ್ಟಿ ಒಂದು ಚಮಚ ಅನ್ನ ತಾಟಿನೊಳಗೆ ಹಂಗೆ ಉಳಿತಿ.
ಹಂಗೆ ಉಳಿತೀರಿಪ್ಪ.
ಎಷ್ಟು ಊಟ ಮಾಡ್ಬೇಕು ಅಟ್ಟೆ ಮಾಡಿದ.
ಅಷ್ಟೇ ರೀಪ್ಪ.
ಆ ಯಾಕೆ ಹೊಟ್ಟೆ ತುಂಬಿದ್ರಲ್ಲಿ ತಾಟ್ನೊಳಗ ಕೈ ತೊಳ್ಕೊಳಕತ್ತ ಗಂಡ.
ಹೌದ್ ಹೌದ್ರಿಪ್ಪ.
ಗಂಡನ ಕೈ ಹಿಡಿತಾರ ಹೇಳ್ತಿ, ಹಿಡಿದ ಮಾತು ಹೇಳ್ತಾರ ಪತಿದೇವ ಈ ತಾಟಿನೊಳಗ ಕೈ ತೊಳ್ಕೊಬೇಡ್ರಿ, ಎದ್ದು ಹೊರಗೆ ಹೋಗಿ ತಕ್ಕೋರಿ ಎಲ್ಲಕ್ಕಿ.
ಹಾ ಹಾ. ಪತಿದೇವ, ಹೊರಗೆ ಹೋದ ಕೈ ತಕೋರಿ.
ಆಯ್ತಂದ ಅವನ ಗಂಡ ಎದ್ದು ಹೊರಗೆ ಹೋಗಿ ತಳ್ಕೊಂಡ.
ಹಾ ಹಾ.
ಆ, ಕೈ ತೊಳ್ಕೊಂಡ ಅವನ ಹೆಂಡತಿಗೆ ಮಾತು ಹೇಳಿದ, ಚಿಕ್ಕೋಡಗ ಆಫೀಸ್ ಒಳಗ ಬಾಳ ಸಾಹೇಬ್ರು ಡ್ಯೂಟಿ ಹೇಳ್ಯಾರ, ಬಾಳ ಕೆಲಸ ಆಗ್ಯದ ನಾನು ಲೇಟ್ ಮಾಡಿ ಬರ್ತೀನಿ, ನಾ ಹೊಕ್ಕಿನಿ ಅಂತೇಳಿ ಹೆಂಡತಿಗೆ ಮಾತು ಹೇಳಿ ಗಂಡ ಹೋದ.
ಬಾಳ ಕೆಲಸ ಅದ, ಹಾ ಹಾ ಹೋದ್ರಿಪ್ಪ.
ಇಲ್ಲಿ ಲಕ್ಷ ಕೊಟ್ಟು ಮಾತು ಕೇಳ್ರಿ, ಲಾಸ್ಟ್ ಮಾತೈತಿ.
ಹೌದ್ ಹೌದ್ರಿಪ್ಪ.
ಗಂಡ ಮನೆ ಬಿಟ್ಟು ಹೊರ ಹೋಗೋದ ತಡ,
ಹಾ ಹಾ.
ಗಂಡ ಮನೆ ಬಿಟ್ಟು ಹೊರ ಹೋಗೋದ ತಡ, ಗಂಡ ಉಂಡು ಹೋಗಿರ್ತಕ್ಕಂಥ ಎಂಜಲ ತಾಟ ಎತ್ಲ, ಅದೇ ತಾಟ ತಂದು ಈ ಗೌಡನ ಮಗನ ಮುಂದೆ ಉಣ್ಣಿದನ ಉಣ್ಣಿದನ ಉಣ್ಣಿದನ.
ಹಾ ಹಾ.
ಅಂದ್ಳಾಕಿ.
ಹೌದ್ ಹೌದ್ರಿಪ್ಪ, ಬರಬ್ರಿ ಅದ್ರಿಪ್ಪ.
ಉಣ್ಣಿಲ್ಲ ಅವ ಗೌಡನ ಮಗಗ ಸಿಟ್ಟು ಬತ್ರಿ.
ಹಾ ಹಾ ಹೌದ್ ಹೌದು.
ಶ್ರೀಮಂತಿಕೆ ಹಂಕಾರ ಸಿಟ್ಟು ಬಂದ ಕಣ್ಣು ಕಿಸಿದ ಮಾತು ಹೇಳ್ತಿದ್ದಾನ.
ಹಾ ಹಾ. ಏನಂತ ಹೇಳ್ತಿದ್ರಿಪ್ಪ ಮಾತ?
ಏ ಕಸನಾಗತ್ತೆ ಅಣ್ಣ.
ಏ ಕಿಸಮಾಲ್ ವ್ಯಕ್ತಿ ಹೆಣ್ಣ.
ನಿನ್ನ ಗಂಡ ಒಂದು ಅಂದಿರ್ತಕ್ಕಂಥ ಎಂಜಲ ತಾಟ ತಂದು ನನ್ನ ಮುಂದೆ ಇಡ್ಲಿಕ್ಕತ್ತಿಯಲ್ಲ, ನಿನಗೆ ಎಟ್ಟ ಸೊಕ್ಕದ, ಎಟ್ಟ ಗರ್ವದ, ಎಟ್ಟ ಹಂಕಾರದ ತಿಳ್ಕೊಂಡು ಆ ಆ ಯಾಕಂದ್ರ ಊರ ಗೌಡನ ಮಗ ಅತ್ತಿ ಮನೆ ಸೊಸಿಗೆ ಬೈತಿದ್ದ.
ಹಾ ಹಾ. ಹಾ. ಬೈತಿದ್ರಿಪ್ಪ.
ಬೈದ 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 ಸಿಟ್ಟಿಗೆ ಬಂದ ಪಿತ್ತ ನೆತ್ತಿಗೆರಿತು.
ಹಾ ಹಾ.
ಬೈದ ಬೈ ಎಟ್ಟು ಬೈದರು ಕೂಡ ಅತ್ತಿ ಮನೆ ಸೊಸಿ ಸುಮ್ಮನೆ ನಿಂತಿದ್ದಳಕಿ.
ಬೈಸ್ಕೊಂಡ್ ಸುಮ್ಮನೆ ನಿಂತಿದ್ಲ್ರಿಪ್ಪ.
ಸುಮ್ಮನೆ ನಗುತ್ತಿದ್ದಳು, ಸುಮ್ಮನೆ ನಿಂತರು.
ಹೌದ್ ಹೌದು.
ಹಳ್ಳ ಬಯಸ್ಕೊಂಡು ಅವ ಸಮಾಧಾನ ಆದಕೊಂಡನೆ ಗೌಡನ ಮಗಗ ಮಾತು ತಿರುಗಿ ಮಾತು ಹೇಳ್ತಾಳ ಅತ್ತಿ ಮನೆ ಸೊಸಿ.
ಏನಂತ ಹೇಳ್ತಾಳ್ರಿಪ್ಪ?
ಇದು ನನ್ನ ಗಂಡ ಉಂಡೋಗಿರ್ತಕ್ಕಂಥ ಎಂಜಲ ತಾಟ ಐತೆ ಅನ್ನೋದು ಇದು ನಿನಗೆ ತಿಳಿತಿ.
ಹಾ ಹಾ.
ಇವರಾಗ ಎಂಜಲ ಐತೆ ಅನ್ನೋದು ತಿಳಿತಿ.
ತಿಳಿತೆ.
ನನ್ನ ಗಂಡನ ಜೋಡಿ ಜೀವನ ಮಾಡೀನಿ.
ಹೌದ್ ಹೌದು.
ಏಳೆಂಟು ವರ್ಷಗಳಲ್ಲಿ ಈ ಶರೀರನ ಎಂಜಲ ಮಾಡಿಬಿಟ್ಟ ನಾ ಇವನ ಉನ್ನತ ಮಂದಿ ನಾಚಿಕೆ ಬರಬೇಕು ನಿಸಿವತ್ತ ಗಣಸನ್ನ
ಹಾ. ಹೌದು ಹಡ.
ಹೊಡ್ರ ತಾಳೇರ ಕೈಯಾರ ಇದ್ರು ಹೊಡಿರ್ಲಿ.
ಬರ್ರಿ ಬರ್ರಿ.
ಅದು ಹೇಳಿ ಹೊರಸ್ಗಳು ಬಾಳೆ ಆತು ನಮ್ಮದು.
ಹಂಗ ಆತ್ರಿ ನಮ್ದು ಬಾಳ
ನೀವು ಸುಮ್ಮನೆ ಕೂತ್ರೆ ನಾವು ಹ್ಮ್ ಮಾಡಿ ಹೋಗ್ತೀವಿ.
ಸುಮ್ಮ ಹಂಗೆ ಡಬ್ಬಿ ಬೆಳಗ್ಗೆ ಗುಬ್ಬಿ ಎಬ್ಬಿಸಿ ಮನೆ ಕಡೆ ಹೋಗ್ಬಿಡ್ತೇನೆ.
ಹಾ, ಹುಮ್ಮಸ್ ಕೊಡ್ಬೇಕು.
ನೀವತ್ತು ಹುಮ್ಮಸ್ ಕೊಟ್ರೆ ನೋಡ್ರಿ ಮತ್ತೆ ಹಾಡ್ಕಿ ಹೆಂಗ ಅಕ್ಕ.
ಹೌದಿಲ್ಲ?
ಹಾ.
ನನ್ನ ಗಂಡ ಇರ್ತಕ್ಕಂಥ ಎಂಗನ ತಾಟ ಐತೆ ಅನ್ನೋದು ನಿನಗೆ ಅರಿವಾಯ್ತು.
ಅವರು ಐತಿ.
ನನ್ನ ಗಂಡನ ಜೋಡಿ ಜೀವನ ಮಾಡಿ ಏಳೆಂಟು ವರ್ಷಗಳಿದ್ದೀನಿ.
ಹೌದ್ ಹೌದು.
ಈ ಶರೀರನ ಎಂಜಲ ಮಾಡಿಬಿಟ್ಟನ, ಇದನ್ನ ಉಣ್ಣಾಕ ಬಂದಿ ನಾಚಿಕೆ ಬರಬೇಕು, ಮೀಸಿ ಹೊತ್ತ ಗಂಡಸ ನಾಚಿಕೆ ಬರ್ಬೇಕಂದ್ರತ್ತ.
ಹೌದ್ ಹೌದ್ರಿಪ್ಪ.
ಇಟ್ಟ ಅಂದುಕೊಂಡೆ ಆ ಗೌಡನ ಮಗನ ಪಿತ್ತ ನೆತ್ತಿಗೆರಿತಿ, ಕಾಮದ ಪಿತ್ತ.
ಹೌದ್ ಹೌದ್ರಿಪ್ಪ.
ನೆತ್ತಿಗೆರೆದ ಪಿತ್ತ ಕೆಳಗಿಳಿತು. ನಾ ಎಲ್ಲಿ ಬಂದೀನಿ, ಏನು ಮಾಡ್ಲಕತ್ತೀನಿ, ಅವಾಗ ಅರುವಾತಿ ಗೌಡನ ಮಗಗ.
ಹಾ ಹಾ ಅವಾಗ ಅವರು ಆಗಕತ್ರಿಪ್ಪ ಗೌಡಗ.
ಅರಿವು ಆಯ್ತು.
ಹಾ ಹಾ
ಯಾವ ತಾಯಿ ನಿನ್ನ ಮ್ಯಾಲ ಮನಸ್ಸು ಮಾಡಿದ ನನ್ನ ತಪ್ಪಾಗ್ಯದ ತಿಳ್ಕೊಂಡ ಬಗ್ಗೆ ಕಾಲು ಹಿಡದ.
ಹೌದು.
ಆಕೆಗೆ ಅಕ್ಕನ ಸ್ಥಾನ ಕೊಟ್ಟ, ತಾಯಿ ಬಿರುದು ಕೊಟ್ಟ.
ಹೌದ್ ಹೌದ್ರಿಪ್ಪ.
ಅವತ್ತಿಂದ ಹಿಡಿದ ಗೌಡನ ಮಗ ಮತ್ತೊಬ್ಬಕ್ಕೆ ಹೆಣ್ಣುಮಗಳ ಮೇಲೆ ಕಣ್ಣು ಹಾಕೋದು ಬಿಟ್ಟ.
ಹೌದ್ ಹೌದ್ರಿಪ್ಪ.
ಆಕೆ ಅತ್ತೆಯ ಮನೆ ಸೊಸೆ ತನ್ನ ಗಂಡನ ಮನೆಯೊಳಗ ಗರ್ತ್ಯಾಗ ಜ- ತನ್ನ ತವರ ಮನೆ ಕೀರ್ತಿ ಹೆಸರು ಉಳಿಸಿ ಗರ್ತ್ಯಾಗ ಜೀವನ ಮಾಡಲಿ ಬಂದಳು, ಗರ್ತ್ಯಾಗ ಜೀವನ ಮಾಡಿ.
ಹೌದ್ ಹೌದು ಬರಬ್ರಿ.